ಇದು ತ್ರೀ ಇನ್ ಒನ್, ಹಾಲು ಕರಿಯೋದು ಪ್ಲಸ್ ವಾಷಿಂಗು. ಇನ್ನೊಂದು ಏನಪ್ಪ ಅಂತಂದರೆ ಪೆಟ್ರೋಲ್ ಇಂಜಿನ್. ಇದ್ರ ಪವರು ಪ್ಲಸ್ ಪೆಟ್ರೋಲ್ ಇಂಜಿನ್. ಹತ್ತರಿಂದ ಹದಿನೈದು ಹಸುವರೆಗೂ ನೀವು ಹಾಲು ಕರ್ಕೋಬೋದು. ನೀವೇನೀಗ ಡೈರಿನಲ್ಲಿ ಕೊಡ್ತಾ ಇದ್ದೀರಾ ಇಪ್ಪತ್ತೈದು ಸಾವಿರಕ್ಕೆ, ಅದು ಬರೀ ಹಾಲು ಕರಿಯೋದು ಮಾತ್ರ, ಪವರ್ ಸಪ್ಲೈ ಇದ್ದರೆ ಮಾತ್ರ. ನೀವು ಯಾಕೆ ಆ ಥರ ಮಾಡ್ತಿದ್ದೀರಾ? ನೀವು ಕೊಡಿ, ಈ ಥರ ಕೊಡಿ. ಕೆ ಎಮ್ ಎಫ್ನವರು ಮಾಡ್ಬೋದು, ನಮ್ಮಂಥವ್ರಿಗೆ ಎಲ್ಪ್ ಆಗ್ತದೆ. ಈಗ ನಾನು ನಲ್ವತ್ತು ಸಾವಿರ ಕೊಟ್ಟಿದ್ದೀನಲ್ಲ, ನೀವು ಇನ್ನೂ ಕಡಿಮೆ ಕೊಡಿ. ನೀವೇನು ಅಲ್ಲಿ ಇಪ್ಪತ್ತೈದು ಸಾವಿರಕ್ಕೆ ಸಬ್ಸಿಡಿಗೆ ಏನು ಕೊಡ್ತಾ ಇದ್ದೀರಾ, ಮೂವತ್ತು ಸಾವಿರ ತಗೊಳ್ಳಿ. ವಾಷಿಂಗು, ಪೆಟ್ರೋಲ್ ಇಂಜಿನು ಎಲ್ಲ ಆಲ್ ಇನ್ ಒನ್ ಕೊಡಿ ನೀವು. ನನ್ನ ಹತ್ರ ಇರೋದು ಎರಡು ಎಚ್ ಪಿ ಚಾಪ್ ಕಟ್ರು, ಹದಿನೇಳು ಸಾವಿರ ಏನೋ ಆಯಿತು. ಎಲ್ಲರಿಗೂ ಒಂದೇ ಥರ ಸಬ್ಸಿಡಿ ಕೊಡಿ. ಅವ್ರಿಗೆ ನೈಂಟಿ ಪರ್ಸೆಂಟ್ ಕೊಡ್ತೀರಾ, ನಮಗೆ ಫಿಫ್ಟಿ ಪರ್ಸೆಂಟ್ ಕೊಡ್ತೀರಾ, ಇನ್ನೊಬ್ರಿಗೆ ತರ್ಟಿ ಪರ್ಸೆಂಟ್ ಕೊಡ್ತೀರಾ, ಯಾಕೆ ಆ ಥರ ಮಾಡ್ತೀರಾ? ಈಗ ಹಾಲು ಹಾಕೋವಾಗೆಲ್ಲ ಒಂದೇ ಥರ ಹಾಲು ಹಾಕ್ತಾರೆ, ನೀವು ಹಾಲು ಕೊಡೋವಾಗ ಯಾಕೆ ಆ ಥರ ಕೊಡ್ತೀರಾ?